ನಮಸ್ಕಾರ ವೀಕ್ಷಕರೇ, ಎಸ್ ಎಂ ಸುದ್ದಿಮಿತ್ರ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ದೇಸಾಯಿ ವೃತ್ತದ ಬಳಿ ಕಬ್ಬಿನ ಬೆಲೆಗಾಗಿ ರೈತರ ಹೋರಾಟ ಬೆಂಬಲಿಸಿ ರೈತ ಸಂಘಕ್ಕೆ ಕನ್ನಡ ಪರ ಸಂಘಟನೆ ಹಾಗೂ ಎ ಬಿ ವಿ ಪಿ ಸಂಘಟನೆ, ವಿವಿಧ ಪರ ಸಂಘಟನೆಗಳು ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ನಮಸ್ಕಾರ.
ಅಯ್ಯಯ್ಯೋ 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 ಅಯ್ಯಯ್ಯೋ, ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತರ ಕೂಗು ಕೇಳದ ಸರ್ಕಾರಕ್ಕೆ ಬರಬಾರೆ. ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ.
ಬಹಳಷ್ಟು ನಾವು ಮಾತಾಡಿ ನಮ್ಮ ಅನಿಸಿಕೆಗಳನ್ನ ವಾಟ್ಸಪ್, ಫೇಸ್ಬುಕ್ನಾಗ ಎಲ್ಲರೂ ಕೇಳ್ಕೊಂಡಾರ. ಈಗ ಏನ್ರ ವಿದ್ಯಾರ್ಥಿಗಳ ಅನಿಸಿಕೆ ಮಾತ್ರ ಈಗ ಇವತ್ತು ವಿದ್ಯಾರ್ಥಿಗಳ ತಮ್ಮ ಅನಿಸಿಕೆಯನ್ನ ಹೇಳಬೇಕು. ಎರಡು ಮೂರು.
ನಾನು ಬಂಧುಗಳೇ, ನಾನು ಇಲ್ಲಿ ಭಾಷಣ ಮಾಡಕ್ ಬಂದಿಲ್ಲ. ನಿಮಗೆ ಸ್ಪಷ್ಟ ಇರ್ಲಿ, ನೀವೇನದಿಲ್ಲ ನಮ್ಮ ಕುಟುಂಬದವ್ರು, ನೀವೆಲ್ಲ ನಮ್ಮ ಕುಟುಂಬ, ರೈತ ಕುಟುಂಬ ನೀವು. ನಮ್ಮ ಕುಟುಂಬಗಳನ್ನ ನಮ್ಮ ಕುಟುಂಬಗಳನ್ನ ಆರ್ಥಿಕವಾಗಿ ಹತ್ತಿಕ್ಕಿ ಇವತ್ತೇನು ನಮ್ಮ ಇಪ್ಪತ್ತರಿಂದ ಮೂವತ್ತು ವರ್ಷದಿಂದ ಅವ್ರಕ್ಕಾಗಿ ಅವತ್ತವ್ರು ಸಕ್ಕರೆ ಕಾರ್ಖಾನೆ ಮಾಡ್ಲಾಕ ಶೇರ್ ಮಾಡಿಕೊಟ್ರು ಶೇರ್ ಮಾಡಿಕೊಟ್ರು ರಾಜಕೀಯವಾಗಿ ಅವತ್ತಿನ ದಿನಮಾನೊಳಗ ಹೋಟ್ ಹಾಕಿ ಕಿಶಿಂದ್ರ ವಿಧಾನಸಭೆ ಒಳಗ ಪಾರ್ಲಿಮೆಂಟಿಗೆ ಕಳಿಸಿದ್ರ. ಆ ಕಾ ಆ ಒಂದು ತಪ್ಪಿನಿಂದ ಇವತ್ ನಾವು ಬೀದಿಗೆ ಬಂದು ಕೂತೀವು. ನಮ್ಮವ್ರು ಅನ್ನುವಂತ ಒಂದು ವಿಶ್ವಾಸ ಇತ್ತು. ಆದ್ರೆ ನಮ್ಮ ರೈತ ಕುಟುಂಬಕ್ಕ ನಮ್ಮ ರೈತ ಮಾಡಿ ಪೊಲಿಟಿಕಲ್ ಬಿಸ್ನೆಸ್ ಮಾಡಕತ್ತಾರು, ರಾಜಕೀಯ ವ್ಯವಹಾರ ಮಾಡಕತ್ತಾರು. ಇದು ನಾವು ಇನ್ನೇನ್ ಮಾಡ್ಬೇಕಾಗೈತಿ? ಒಂದು ಗೊತ್ತಿರ್ಲಿ, ಮೊದಲು ಜಮೀನ್ದಾರ್ ಪದ್ಧತಿ ಇತ್ತು. ದೊಡ್ಡ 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 ಶ್ರೀಮಂತರು ಧನ್ಯಾರು ದೇಶಾರ ಕೈಯಾಗ ನಮ್ಮ ಮಾವಗಳು ನಮ್ಮ ಅಪ್ಪಗಳು ದುಡಿತಿದ್ರ. ಅವ್ರು ಕೊಟ್ಟ ದುಡಿದ ಕಿಸಿಂದ್ರ ಒಂದು ವರ್ಷ ತನಕ ಬೆಳೆದ ಆದ ನಂತರ ಅವ್ರು ಹೋಗಿ ನಾವು ಒಟ್ಟು ರಾಶಿ ಕೊಟ್ಟು ಬರ್ಬೇಕು, ಅವ್ರು ಕೊಟ್ಟು ತಿನ್ಬೇಕು. ಇವತ್ತೇನಾಗತ್ತೆ ಹೇಳ್ರಿ? ಇವತ್ತೇನಾಗತ್ತೆ? ಇವತ್ತಿನ ಜಮೀನ್ದಾರಿ ಪದ್ಧತಿ, ಇವತ್ತು ಶ್ರೀಮಂತ ಸಾಹುಕಾರ ಅನ್ಬೇಕು ಅವ್ರಿಗೀಗ. ಅಣ್ಣಾರ ತಮ್ಮಾರ ಅಂದ್ರೆ ಏನ್ ಮಾಡ್ಬೇಕ? ಓಟ್ ಹಾಕ್ಬಾರ್ದು ಅಂತ ಹೇಳ್ಬೇಕು. ಅದು ನಮ್ ಜವಾಬ್ದಾರಿ. ಯಾಕಂದ್ರ ನಾವೇನ ನಮ್ಮಪ್ಪಗಳು ಮಾಡಿದ ತಪ್ಪಿಗೆ ಇವತ್ ನಾವು ಬೀದಿ ಮೇಲೆ ಕೂತೇವು. ಇನ್ನು ಮುಂದಿನ ತಿ- ಮುಂದಿನ ಪೀಳಿಗೆ ನಮ್ಮ ಮಕ್ಕಳು ನಮ್ಮ ಹಾಗೆ ಬೀದಿ ಮೇಲೆ ಬಂದು ಕೂಡ್ಬಾರ್ದು ಅಂದ್ರ ಏನ್ ಮಾಡ್ಬೇಕು? ಸಕ್ರಿ ಫ್ಯಾಕ್ಟ್ರಿ ಮಾಲಕರು ಸರಿ ದಾರಿಗೆ ತರಬೇಕು. ನಾವು ಹೇಳಿದ ದಿನ ಮ್ಯಾಲ ಯಾವ ಸಕ್ರಿ ಫ್ಯಾಕ್ಟ್ರಿ ಮಾಲಕೂ ಅಲ್ಲ, ಸರ್ಕಾರನೂ ಅಲ್ಲ, ರೈತರ ನಾವು ಬೆಳೆದಂತ ಬೆಲೆಗೆ ಬೆಲೆಯನ್ನ ನಿಗದಿ ಮಾಡೋದು ಯಾರು ಮಾಡ್ಬೇಕು? ನಾವೇ ಮಾಡ್ಬೇಕು. ಒಬ್ಬ ಕಾರ್ಖಾನೆ ಮಾಲೀಕ, ಒಬ್ಬ ಅಂಗಡಿಕಾರ ಯಾವುದೇ ವಸ್ತುವಿನ ಬೆಲೆ ಬಾಗವಾನ್ರ ಬೆಲೆ ಕಟ್ಟಾತಾರ. ಯೋಚನೆ ಮಾಡ್ರಿ. ಅಗ್ರಿಕಲ್ಚರ್ ಈ ದೇಶದ ಬೆನ್ನೆಲುಬು, ಕೃಷಿ ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರ ದುಷ್ಟರು. ಇವತ್ತ ಬೆನ್ನೆಲುಬು ಏನ್ ಮಾಡಕತ್ತಾರ? ಏನ್ ಮಾಡಕತ್ತಾರ? ಇನ್ಮೇಲೆ ನಾವೇನ್ ಮಾಡ್ಬೇಕು? ಇನ್ಮೇಲೆ ನಾವೇನ್ ಮಾಡ್ಬೇಕು? ಒಂದ್ ಗೊತ್ತಿರ್ಲಿ, ನಾವೆಲ್ಲರೂ ಶಿಕ್ಷಣವಂತರಿದ್ದೀವಿ. ನಮ್ಮ ಮುಂದಿನ ಭವಿಷ್ಯ ನಮ್ಮ ಕಣ್ಣು ಮುಂದಿದೆ. ಒಂದು ಗೊತ್ತಿರ್ಲಿ, ನಮ್ಮ ಶಾಲೆ, ನಮ್ಮ ಎಜುಕೇಶನ್ ಎಲ್ಲಿ ಬಂದು ನಿಂತಿದೆ? ಬಿಸ್ನೆಸ್ ಹೆಂಗ್ ಮಾಡ್ಯಾರ ಗೊತ್ತೈತೆ ನಿಮಗೀಗ? ಒಂದು ಕಾಲೇಜ್ ಅಡ್ಮಿಷನ್ ತಗೋಬೇಕಾದ್ರೆ ಮಕ್ಳು ಫೀಸ್ ಎಟ್ಟಿದ್ದಾರೆ ಇವಾಗ. ನಾವು ಕನ್ನಡ ಶಾಲೆ ಕಲಿಬೇಕಾದ್ರ ಒಂದು ಗೊತ್ತಿರ್ಲಿ, ನಾವು ಕನ್ನಡ ಶಾಲೆ ಕಲಿಬೇಕಾದ್ರ T T C T D Ed B Ed ಸರ್ಕಾರ ಸರ್ಕಾರಿ ಶಾಲೆ ಕ್ವಾಲಿಫೈಡ್ ಟೀಚರ್ಸ್ ಅದಾರಲ್ಲ, T T C T D Ed B Ed ಮುಗಿಸಂತ qualified teachers ಸರ್ಕಾರಿ ಶಾಲೆಯಲ್ಲಿ ಇರ್ಬೇಕಾದ್ರ ಸರ್ಕಾರಿ ಶಾಲೆಗೆ ಉನ್ನತ ಮಾಡುವಲ್ರು, ಸರ್ಕಾರಿ ಶಾಲೆಗೆ ಯಾರನ್ನ ಡೆವಲಪ್ಮೆಂಟ್ ಮಾಡುವಲ್ರು? ಎಲ್ ಕೆ ಜಿ ವಿದ್ಯಾರ್ಥಿಗೆ ಎಷ್ಟು ತಗೊಳತ್ತಾರ? ಮೂವತ್ತು ಸಾವಿರ ರೂಪಾಯಿ ನಮ್ಮ ಒಂದು ವರ್ಷದ ಆದಾಯ. ನನ್ನ ಒಂದ್ ಎಕರೆ ಹೊಲ ಆಯ್ತು, ನನ್ನ ಒಂದು ವರ್ಷದ ಆದಾಯ. ಬಡವರು ಬದುಕೋದು ಕಷ್ಟ ಆಗ್ತಾ ಇದೆ. ಇವತ್ತು ಶ್ರೀಮಂತರು ರಚಿಸಿರುವಂತ ಇಂಥ ಇಂತಹ ಒಂದು ದುಷ್ಟ ವ್ಯೂಹವನ್ನ ನಾವು ನೀವು ಕೂಡ ಭೇದಿಸಬೇಕಾಗಿದೆ. ಹೀಗಾಗಿ ನಾ ಬಹಳ ಮಾತಾಡಲ್ಲ. ಈ ವರ್ಷ ನಡೆಯುತ್ತಿರುವಂತ ಈ ಹಂಗಾಮಿ ನಡೆಯುವ ಕಬ್ಬಿನ ಬೆಲೆಗೆ ಎಷ್ಟು ಕೊಡ್ಬೇಕು? ಮೂರು ಸಾವಿರದ ಐದ್ನೂರು ರೂಪಾಯಿ ಫ್ಯಾಕ್ಟರಿ ಮಾಲಕರು ಕೊಡ್ಬೇಕು, ಒಂದು ಸಾವಿರ ರೂಪಾಯಿ ಸಿದ್ದರಾಮಯ್ಯ ಕೊಡ್ಬೇಕು. ಇದು ಸಿದ್ದರಾಮಯ್ಯ ಇವತ್ತು ಕೊನೆ ದಿನ ಇದೆ. ಇವತ್ತು ಸಿದ್ದರಾಮಯ್ಯ ಕೊನೆ ದಿನ ಇದೆ. ನಾಳಿನ ದಿವಸ ರಾಜ್ಯದಲ್ಲಿರುವಂತಹ ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ ಅಂತ ನೀವೆಲ್ಲರೂ ಅಲ್ಲೇ ಕೊಟ್ಟು ನಾಳೆ ಸಾಲಿ ಬರಂಗಿಲ್ಲ. ಶಪಥ ಮಾಡ್ರಿ, ನಾಳೆ ಸಾಲಿ ಬರಂಗಿಲ್ಲ. ನಿಮ್ಮ ನಿಮ್ಮ ಊರು ಹೋಗಿರುವಂತ ರಸ್ತೆಗಳನ್ನು ಬಂದ್ ಮಾಡಿಬಿಡ್ರಿ.
ಅವನ್ ತೋರಿ ಅಪ್ಪನ್ ತೋರಿ ಹೋಗಿ ರೋಡಿ ಬಂದಿನ್ರಿ. ಯಾರು ಟಚ್ ಮಾಡಿದ್ರು ನಾವಿರ್ತೀವಿ ನಿಮ್ ಜೊತೆ. ಯಾಕೆ ಹೇಳಕತ್ನಂದ್ರ ನಿಮಗೆ ನಮಗೇನ್ ಕಾಯ್ದೆ ಐತ್ಲ, ನಮಗೇನ್ ಕಾನೂನು ಪಾಲನೆ ಮಾಡ್ಲಕ್ ಸಂವಿಧಾನದ ಅವಕಾಶ ಐತ್ಲ, ಆ ಅಧಿಕಾರಿಗಳಿಗೂ ಅದೇ ಕಾನೂನು ಇದೆ. ಅಕಸ್ಮಾತ್ ಅಧಿಕಾರಿ ಏನಾದ್ರು ತಪ್ಪು ಮಾಡಕ್ ಬಂದ್ರೆ ಅಧಿಕಾರಿನ ಕೋರ್ಟ್ನಾಗ ನಿಂದ್ರಿಸುವಂತ ಶಕ್ತಿ ನಮ್ ಕಡೆ ಇದೆ. ಅದಕ್ಕ ದಯವಿಟ್ಟ ಗೊತ್ತಿರ್ಲಿ ನಿಮಗ, ನಿನ್ನೆ ರಾತ್ರಿ ನಮಗೊಂದ್ ಮೆಸೇಜ್ ಮತ್ತೆ ಯಾವನೋ ಸಕ್ಕರ್ ಕಾರ್ಖಾನೆ ಮಾಲೀಕ ನಾನು ತಾಕತ್ ತೋರಿಸ್ತೈತೆ, ಕಬ್ಬು ಕರ್ಸ್ತೈತೆ, ಅವ್ರ ಹಿಂಬಾಲಕರ ಮುಂದೆ ಮೆಸೇಜ್ ಕೊಟ್ಟಿದ್ದ. ರಾತ್ರಾತ್ರಿ ಇಂಟೆಲಿಜೆನ್ಸ್ ಪೊಲೀಸ್ನ ಫೋನ್ ಹಚ್ಚಿ ಇದಕ್ ಕಾರಣ ಎಸ್ ಪಿ ಅವ್ರ ಡಿ ಸಿ ಅವ್ರ ಹಾಕಾರ. ಇದಕ್ಕ ಯಾಕಂದ್ರ ಏ ನೀವು ಸಕ್ಕರ್ ಕಾರ್ಖಾನೆ ಹೋಗಿ ಮುತ್ತಿಗೆ ಹಾಕ್ರಂದ್ರಲ್ಲ ಅಂದ್ರ ಅವ್ರು, ಮತ್ ನೀವೇನ್ ಮಾಡ್ತೀರಿ ಅಂತ ಕೇಳಿದ್ರು. ನಿಮ್ಮ ಕೆಲಸ ಏನ್? ನಾವು ಕಟ್ಟುವಂತ ಟ್ಯಾಕ್ಸ್ ನಿಮ್ಮ ನಿಮ್ಮ ಬದುಕು ಕಟ್ಕೊಳತ್ತೀರಿ. ನಮ್ಮ ಸೇವೆಯಾಗಿರುವಂತ ನೀವು ನಮ್ಮ ಕರ್ನಾಟಕ ಸರ್ಕಾರದ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಸಕ್ಕರೆ ಫ್ಯಾಕ್ಟರಿ ಮಾಲಕರ ಲಾಬಿಗೆ ಮನಿ ಬ್ಯಾಡ್ರಿ. ನಾವು ನಿಮ್ ಜೊತೆ ಇರ್ತೇವೆ, ನಾವು ನಿಮ್ ಜೊತೆ ಇರ್ತೇವೆ. ರೈತರಿಗೆ ಬೆಂಬಲಿಸ್ರಿ. ಯಾವುದೇ ಕಾರಣಕ್ಕೂ ನಾಯ್ಡು ಹಿಡ್ದ ನಮ್ಮ ಊರಾಗಿರುವಂತ ಎಲ್ಲಾ ರಸ್ತೆಗಳನ್ನ ಬಂದ್ ಮಾಡಿ ಈ ಸರ್ಕಾರವನ್ನು ಸರಿ ದಾರಿಗೆ ತರೋನು. ಈ ಸಕ್ಕರೆ ಫ್ಯಾಕ್ಟರಿ ಮಾಲಕರ ಅವ್ರು ತಾವಾಗೆ ಕೊಡ್ತಾರೆ, ಇವತ್ತು ಕೊಡ್ತಾರ ಅವ್ರು. ಸಿದ್ದರಾಮಯ್ಯ ಏನ್ ಇಡ್ಬೇಕು ಇರ್ತಾನ ಅವ್ರಿಗೆ, ಅವ್ರು ಮೂರ್ ಸಾವಿರದ ಐದ್ನೂರು ಕೊಡ್ತಾರೆ, ಅವನು ಕೂಡ ಒಂದ್ ಸಾವಿರ ರೂಪಾಯಿ ಕೊಡ್ಬೇಕಿತ್ತಲ್ಲ. ಆ ಕಾರಣಕ್ಕಾಗಿ ನಾವು ನಾಳೆ ಹಿಡ್ದ ರಾಜ್ಯಾದ್ಯಂತ ರಸ್ತಾ ರೋಕ ಇದೆ. ಇವತ್ತಿನಿಂದ ಚಿಕ್ಕಲ್ಕಿ ಕ್ರಾಸ್ ಒಳಗ ಬಿಜಾಪುರ ಮತ್ತು ಜಮಖಂಡಿ ಏನ್ ಹೆದ್ದಾರಿ ಐತಿ, ಅಹೋರಾತ್ರಿ ಚಳವಳಿ ಐತಿ ನಮ್ದು. ಹಿಂಗಾಗಿ ಎಲ್ಲರೂ ಆ ಹೋರಾಟಕ್ಕೆ ಬೆಂಬಲಿಸ್ರಿ. ನಾವು ಸ್ವಾಭಿಮಾನದಿಂದ ಬದುಕು ಕಟ್ಕೋಬೇಕಾಗೈತಿ. ನಮ್ ಬದುಕಿನ ಪ್ರಶ್ನೆ ಐತಿ. ಇಲ್ಲಿ ಯಾವುದು ಅನ್ಯತಾ ಏನೂ ಇಲ್ಲ, ನಿಮ್ಗೆ ಗೊತ್ತಿರ್ಲಿ. ಶ್ರೀಮಂತ ಮತ್ತು ರೈತನ ಬಡ ರೈತ ನಡೆಯುವಂತ ಧರ್ಮ ಯುದ್ಧ ಐತಿ. ಆ ಧರ್ಮ ಯುದ್ಧದಾಗ ನಾವು ಬದುಕ್ಬೇಕಾಗೈತಿ, ಗೆಲ್ಲಬೇಕಾಗೈತಿ. ನಾವೆಲ್ಲರೂ ಬೀದಿಗೆ ಇರುವಂತ ಸಂದೇಶ ಕೊಟ್ಟ ನನ್ನ ಎರಡು ಮಾತು ಮುಗಿಸ್ತೀನಿ.
ಮೊದಲಿಗೆ ದೇಶದ ಬೆನ್ನೆಲುಬು ನಮ್ಮ ರೈತರಾಗಿರೋದ್ರಿಂದ ರೈತರಿಗೆ ಏನಾಗ್ತೈತಿ, ರಾಜ್ಯದ ಎಲ್ಲಾ ಕಡೆಯೂ ಏನಾಗ್ತಾ ಐತಿ, ದ್ರೋಹ ಆಗತೈತಿ. ಆ ದ್ರೋಹ ಏನ್ ಮಾಡ್ಬೇಕು, ನಾವು ಸರ್ಕಾರದ ವಿರುದ್ಧ ಇವತ್ತು ಪ್ರತಿಭಟನೆ ಇಳಿತಿದೀವು. ಈ ಪ್ರತಿಭಟನೆಗೆ ಎಲ್ಲಾ ಕಡೆಯಿಂದಲೂ ನಮ್ಗೆ ಯಶಸ್ಸು ಸಿಗ್ಬೇಕು. ಈ ಪ್ರತಿಭಟನೆ ಯಶಸ್ವಿಯಾಗಿ ಸಿಗ್ಬೇಕಂದ್ರ ನಾವ್ ಏನ್ ಮಾಡ್ಬೇಕು, ಕಬ್ಬು ಬೆಳೆ ಬೆಳೆಗಾರರಿಗೆ ನಾವು ಅವ್ರು ಮಾಡ್ದಿರುವಂತ ಪ್ರತಿಭಟನೆಗೆ ವಿಫಲವನ್ನ ಆಗುವಂತ ದಾರಿಯನ್ನ ನಾವು ನೋಡ್ತಾ ಇದೀವು. ಅವ್ರು ಒಂದು ಬೆಳೆ ಬೆಳಿಬೇಕಾದ್ರೆ ಎಷ್ಟು ಈ ಈ ವರ್ಷ ಅಂತೂ ಮಳೆನೂ ಜಾಸ್ತಿ ನಷ್ಟ ಆಗೈತಿ. ಅವ್ರು ಬೆಳೆದ ಬೆಳೆದ ಬೆಳೆಗಳಿಗೆ ಸರಿಯಾದ ಫಲ ಸಿಗ್ತಾ ಇಲ್ಲ. ಆ ಫಲ ಸಿಗೋ ಕಾರಣ ಮಾಡ್ಬೇಕು. ಆದ ಕಾರಣ ಈ ಪ್ರತಿಭಟನೆ ಎಲ್ಲರೂ ಯಶಸ್ವಿಯಾಗಿ ಸಂಪೂರ್ಣಗೊಳಿಸ್ಬೇಕಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧನ್ಯವಾದ.
ಇದ್ದೀನಿ.
ಇವತ್ತಿನ ದಿನ ರೈತರು ಅರಮನೆ ಒಳಗೆ ಇರ್ಬೇಕ, ಅದನ್ನು ಬಿಟ್ಟ ರಸ್ತೆ ಒಳಗೆ ಕೂತ ಈ ರೀತಿ ಪ್ರತಿಭಟನೆ ಮಾಡೋದು ಸರಿಯಲ್ಲ ಅಂತೇಳಿ ನಾನು ರಾಜ್ಯ ಸರ್ಕಾರಕ್ಕ ಮತ್ತು ಕಾರ್ಖಾನೆ ಮಾಲೀಕರಿಗೆ ತಿಳಿಸ್ತಾನ. ಯಾಕಪ್ಪ ಅಂದ್ರ ನಾವೇನು ರೈತರು ನಿಮ್ಮ ಮನಿ ಆಸ್ತಿ ಕೇಳತ್ತಿಲ್ಲ, ರೈತರು ಬೆಳೆದಂತ ಬೆಳೆಗೆ ಸರಿಯಾದ ಬೆಲೆ ಕೊಡಿ ಅಂತ ಕೇಳತ್ತೀವ. ಅದನ್ ಬಿಟ್ಟ ನೀವು ಇಲ್ಲ ಸಲ್ಲದ ಉಡಾಪೆ ಉತ್ತರಗಳನ್ನ ಕೊಟ್ಟ ಏನಾದ್ರೂ ಹೆಚ್ಚು ಕಮ್ಮಿ ನಾಟಕ ಮಾಡ್ರೆ ಇನ್ ನಡೆಯಂಗಿಲ್ಲ. ಯಾಕಂದ್ರ ಕರ್ನಾಟಕದಾಗ ಎಲ್ಲಾ ಕಡೆ ಈಗಾಗಲೇ ಪ್ರತಿಭಟನೆ ಚಾಲೂ ಆಗ್ಯಾವ. ಆದಷ್ಟು ಬೇಗ ಸರ್ಕಾರ ಆಗ್ಲಿ, ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ, ನಿಮ್ದು ಏನೈತಿ ಅದನ್ನ ಬಂದು ತಿಳಿಸ್ಬೇಕ. ರೈತರಿಗೆ ಮೂರ್ ಸಾವಿರ ಐದ್ನೂರು ಏನು ಬೆಲೆ ಹೇಳ್ಯಾರೋ ಅದನ್ನ ನೀವು ಕೊಡಾಕ ಒಪ್ಪಿಗೆ ನೀಡ್ಬೇಕ. ಇಲ್ಲಂದ್ರ ಮುಂದಿನ ದಿನ ಬಂದಾಗ ನಿಮ್ಗೆ ಸರಿಯಾದ ಪಾಠ ಕಲ್ಸಾಕ ರೈತರು ರೆಡಿ ಅದಾರು, ಕರ್ನಾಟಕ ರಕ್ಷಣಾ ವೇದಿಕೆನೂ ರೆಡಿ ಐತಿ, ವಿದ್ಯಾರ್ಥಿ ಪರಿಷತ್ ಸಂಘನೂ ರೆಡಿ ಐತಿ. ಈ ಸಂದರ್ಭದಾಗ ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂದ್ರ ಈಗಾಗಲೇ ನಮ್ಗೆ ಎಲ್ಲ ಎಲ್ಲರಿಗೂ ತಿಳಿದದ ಯಾರು ನಿಜವಾದ ಜನನಾಯಕ ಅದಾರ ಅಂತೇಳಿ. ಮುಂದಿನ ದಿನಮಾನದಾಗ ಏನ ಎಲೆಕ್ಷನ್ ಬರ್ತಾವ, ನಿಮ್ ಮನಿ ಬಾಗಿಲಿಗೆ ಬರ್ತಾರ, ಅಣ್ಣ ಓಟ್ ಹಾಕಿ, ಯಪ್ಪ ಓಟ್ ಹಾಕಿ ಅಂತೇಳಿ. ರೈತರಿಗೆ ಈ ಮುಖಾಂತರ ಒಂದ್ ಮಾತು ಹೇಳ್ತನ, ನಿಮ್ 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 ಮನ್ಯಾಗ ಏನ್ ಬಾರ್ಕೋಲ್ಗಳು ಅದಾವ ಎಲ್ಲ ರೆಡಿ ಮಾಡಿಡ್ರಿ. ಯಾರಾದ್ರೂ ಓಟ್ ಹಾಕತ್ತೇಳಿ ನಿಮ್ ಮನಿಗ್ ಬಂದ ಅಂದ್ರ ಆ ಬಾರ್ಕೋಲಿನ ಬಿಸಿ ಅವ್ರಿಗೆ ಮುಟ್ಟಿಸ್ರಿ ಅಂತೇಳಿ ಈ ಮುಖಾಂತರ ನಾನು ತಿಳಿಸ್ತೀನಿ. ಕರೆ ನಮಸ್ಕಾರ.
ಧನ್ಯವಾದ. ಇರ್ಲಿ, ಅದ ಅದ ಘೋಷಣೆ ಬಂದ್ಬಿಡ್ತೈತಿ ನಿಮಗೆ. ದಯವಿಟ್ಟು ಇರ್ಲಿ ಅದ, ಯಾಕಂದ್ರೆ ಮುಂದಿನ ಭವಿಷ್ಯವನ್ನ ರೂಪ ಮಾಡುವಂತವ್ರು ನೀವೆಲ್ಲರೂ ಇದೀರಿ. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಬಿವಿಪಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯವರೇ, ಆಟೋ ಸಂಘದವರೇ, ಕೃಷ್ಣಾ ತೀರ ಹೋರಾಟ ಸಮಿತಿ, ದಲಿತ ಪರ ಸಂಘಟನೆಗಳು, ಮಾಧ್ಯಮ ಸ್ನೇಹಿತರು, ಪತ್ರಿಕೆ ಅಂತಮ್ಮಂದರು, ಈ ಬಂದೋಬಸ್ತಿನಲ್ಲಿ ತೊಡಗಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಯವರು, ಅವರಿವರೆನ್ನದೇ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ಎಲ್ಲಾ ನನ್ನ ಅಣ್ತಮ್ಮಂದರಿಗೆ ನಮಸ್ಕರಿಸುತ್ತಾ, ಕಬ್ಬಿನ ಬೆಳೆಗೆ ಒಂದು ಬೆಲೆ ಕೊಡ್ರಿ ಅಂತ ಹೋರಾಟ ನಮಗ್ ಕೊಡಕ್ಕಾಗೋದಿಲ್ಲ, ಕಾರ್ಖಾನೆ ಲುಕ್ಸಾನ್ ಆಕ್ಕವತ್ತೆ ಅವ್ರು ಅಂಟಾರ. ರೈತರ ಪರಿಸ್ಥಿತಿ ತೊಂದರೆ ಆಗೈತಿ, ನೀವು ಬಿಲ್ ಕೊಡ್ರಿ ಅಂತ ನಾವೆಲ್ಲಾ ಸಂಘಟನೆ ಕಬ್ಬು ಬೆಳೆಗಾರರು ಎಲ್ಲಾ ಹಿರಿಯ ಅಣ್ತಮ್ಮಂದ್ರು ಹೋರಾಟ ನಡೆಸತ್ತಾರ. ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಸನ್ಮಾ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಮಧ್ಯಸ್ಥಿಕೆ ವಹಿಸಿ ಸೇತುವೆ ಟೈಪ್ ಕೆಲಸ ಮಾಡ್ಬೇಕಾಗೈತಿ.
ಈ ವೇದಿಕೆ ಮುಖಾಂತರ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತಾನು. ಏನಂತ ಹೇಳ್ತಂದ್ರ, ಕರ್ನಾಟಕ ರಾಜ್ಯದ ಜನರಿಗೆ ಅಕ್ಕಿ ಕೊಟ್ಟ ಅನ್ನರಾಮಯ್ಯ ಆಗಿದೆ, ರೈತರಿಗೆ ಸಹಾಯಧನ ಕೊಟ್ಟ ರೈತ ರಾಮಯ್ಯ ಅನಿಸ್ಕೋ. ಯಾಕಂತ ಹೇಳ್ತಂದ್ರ ಅಧಿಕಾರ ಶಾಶ್ವತ ಅಲ್ಲ. ಏಳು ಏಳುವರೆ ವರ್ಷ ಆತು, ನಮಗದು ಗೊತ್ತಿಲ್ಲ ನೀ ಎಷ್ಟು ವರ್ಷ ಮುಖ್ಯಮಂತ್ರಿಯಾಗಿ ಮುಂದುವರಿತಿ ಅಂತಕ್ಕಂಥದ್ದು. ಅದು ನಿಮ್ಮ ಪಕ್ಷಕ್ಕೂ ಮತ್ತು ಹೈಕಮಾಂಡ್ ಬಿಟ್ಟ ವಿಷಯ. ಆದ್ರೆ ಸ್ವತಃ ನೀನ ಟಿವಿ ಸಂದರ್ಶನದಲ್ಲಿ ಹೇಳಿದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳೇ, ನಾನು ರೈತ ಸಂಘ ಪ್ರೊಫೆಸರ್ ನಂಜುಂಡಸ್ವಾಮಿಯ ಗರಡಿ ಮನೆಯಲ್ಲಿ ಬೆಳೆದು ಬಂದಂತವ ಅಂತೇಳಿ. ಹತ್ತೊಂಬತ್ ನೂರ ಎಂಬತ್ತರ ಹುಟ್ಟಿದಂತ ರೈತ ಸಂಘ ಅದ ನೇತೃತ್ವದೊಳಗ ಚಳವಳಿ ನಡೆಯತೈತಿ. ಎಲ್ಲಾ ಕರ್ನಾಟಕ ರಾಜ್ಯದ ಎಲ್ಲಾ ಸಂಘಟನೆದವ್ರು ಬೆಂಬಲ ಕೊಟ್ಟಾರ. ಸಂಘಟನೆ ಒಳಗ ಬೆಳೆದ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ನಮಗೆ ಸಂತೋಷ ಐತಿ. ಇದ್ರ ಏನಾದ್ರೂ ನೀ ರೈತರ ಬೇಡಿಕೆಯನ್ನು ಈಡೇರಿಸುವಂತದ್ದಾಗಬೇಕು ಅಂದಾಗ ನಮಗೂ ಸ್ವಾರ್ಥಕತಿ ಅಂತಕ್ಕಂಥ ಒಂದು ಆಲೋಚನೆ ಇಟ್ಕೊಂಡು ನಾವೆಲ್ಲರೂ ನಾವೆಲ್ಲರೂ ಕೂಡಿದೀವು. ಇನ್ನೊಂದು ಏನಂತ ಹೇಳ್ತಂದ್ರೆ, ಎಲ್ಲ ಸರ್ಕಾರದಿಂದ ಹೆಂಗ್ ಕೊಡಕ್ ಆಗ್ತತಿ ಖಜಾನೆಯಿಂದ ಅಂತ ಹೇಳ್ತ. ಕರ್ನಾಟಕ ರಾಜ್ಯದೊಳಗೆ ಐದು ಕೋಟಿ ಟನ್ ಹೋದ ವರ್ಷ ಹಂಗಾಮಿನೊಳಗೆ ಕಬ್ಬು ನುರ್ಸ್ಯಾರ. ಇದು ವರ್ಷ ಕೂಡ ಐದರಿಂದ ಆರು ಕೋಟಿ ಟನ್ ಕಬ್ಬು ಐತಿ. ಬಾಗಲಕೋಟೆ ಜಿಲ್ಲೆ ಒಳಗ ಒಂದು ಕೋಟಿ ಐವತ್ತು ಲಕ್ಷ ಟನ್ ಕಬ್ಬು ನುರ್ಸ್ ಕಬ್ಬು ಐತಿ ನಮ್ಮ ರೈತರ ಹೊಲದೊಳಗ. ಪಕ್ಕದ ಈ ಜಿಲ್ಲೆ ಬೆಳಗಾವಿ ಒಳಗ ಹೋದ ಹಂಗಾಮಿನೊಳಗ ಒಂದು ಕೋಟಿ ತೊಂಬತ್ತು ಲಕ್ಷ ಟನ್ ನುರ್ಸಿದ್ರ ಈ ವರ್ಷ ಎರಡು ಕೋಟಿ ಟನ್ ಕಬ್ಬು ಐತಿ. ನಮ್ಮ ಎರಡು ಜಿಲ್ಲೆ ಏನತ್ಲೆ ಬೆಳಗಾವಿ ಮತ್ತು ಬಾಗಲಕೋಟೆ ಜಿಲ್ಲೆ ಒಳಗ ಅತಿ ಕಬ್ಬಿನ ಮೇಲೆ ಅವಲಂಬನೆ ನಾವಾದಂತವ್ರು. ಅದಕ್ಕಾಗಿ ಕಬ್ಬಿನಿಂದ ನಿನಗೆ ಟ್ಯಾಕ್ಸ್ ಬರ್ತೈತಿ. ಎರಡ್ ಸಾವಿರದ ಹದಿನೈದು ಹದಿನಾರನೇ ಇಸ್ವಿ ಒಳಗ ರೇಣುಕಾ ಸುಗರ್ಸ್ ಮಾಲಕ್ತಿ ಒಡತಿ ವಿದ್ಯಾ ಕೊಳ ಮುಳ್ಕುಂಬಿ ಅಂತಕ್ಕಂತ ಮಾಲಕ್ತಿ ಪತ್ರಿಕೆ ಮುಖಾಂತರ ವರದಿ ಮಾಡಿಸಿದ್ರೆ ಏನಂತ ಹೇಳ್ತಂದ್ರ, ಬೇಕಿದ್ರ ಖಜಾನೆ ಒಳಗಿಂದ ದುಡ್ಡು ಕೊಡ್ಲಿ, ನಾವ ನಾಲ್ಕು ಸಾವಿರ ಟನ್ ಕಬ್ಬು ಟ್ಯಾಕ್ಸ್ ಕೊಡ್ತೀವಿ ಅಂತೇಳಿ. ಅದಕ್ಕಾಗಿ ನಿಮ್ಮ ಸರ್ಕಾರಕ್ಕ ಕಬ್ಬು ಬೆಳೆಗಾರರಿಂದ ಏನ ಟನ್ ಕಬ್ಬಿಗೆ ನಾಲ್ಕು ಸಾವಿರ ರೂಪಾಯಿ ಅಂತ ಟ್ಯಾಕ್ಸ್ ಬರ್ತತ್ಲೆ, ಪುಣ್ಯಾತ್ಮ ಟನ್ ಕಬ್ಬಿಗೆ ಐದ್ನೂರು ರೂಪಾಯಿ ಕೊಡು. ನಾಲ್ಕು ಕೋಟಿ ಟನ್ ಕಬ್ಬು ಐತಿ ಕರ್ನಾಟಕ ರಾಜ್ಯದೊಳಗ, ಎರಡು ಸಾವಿರ ಕೋಟಿ ರೂಪಾಯಿ ಕೊಡು. ಪಂಚ ಗ್ಯಾರಂಟಿ ಅಧ್ಯಕ್ಷದಿಂದ ನಲವತ್ತು ಸಾವಿರ ಕೋಟಿ ಗಂಟ್ಲೆ ದುಡ್ಡು ಕೊಡ್ತಿ. ರೈತರು ಅನ್ನದಾತರು ಬೀದಿಗೆ ಬಂದಿವು, ರೈತ ಪರಿಸ್ಥಿತಿ ಚಿಂತಾಜನಕವಾಗೈತಿ. ಅದಕ್ಕಾಗಿ ತಾವೆಲ್ಲರೂ ಕೂಡ ಭಾಗವಹಿಸಿರಿ. ಸಿದ್ದರಾಮಯ್ಯ ಅವರಿಗೆ ಈ ವೇದಿಕೆ ಮುಖಾಂತರ ನಾವು ಇಷ್ಟ ಮನವಿ ಮಾಡ್ಕೊಳ್ಳೋದು, ಕಾರ್ಖಾನೆ ಮಾಲೀಕರನ್ನ ರೈತರನ್ನ ಕರೆಸಿ ನಿನ್ನ ಖಜಾನೆಯಿಂದ ಕೊಡ್ತೀವಿ, ಕಾರ್ಖಾನೆ ಮಾಲೀಕರಿಂದ ಇಸಿದು ಕೊಡ್ತೀವಿ ಗೊತ್ತಿಲ್ಲ.
ರಾಜ್ಯದ ರೈತರಿಗೆ ಒಂದು ಅನುಕೂಲ ಮಾಡ್ರಿ ಅಂತಕ್ಕಂತ ಒಂದು ಸಂದೇಶವನ್ನ ಕೊಡ್ತಾ, ಯಾಕಂದ್ರೆ ಬಹಳಷ್ಟು ಜನ ಮಾತಾಡಕ್ ಬಂದರಿ, ತಾವೆಲ್ಲರೂ ಮಾತಾಡ್ರಿ, ಇನ್ನೂ ಸಾಕಷ್ಟು ಸಂಘಟನೆದವ್ರು ಮಾತಾಡ್ರಿ, ಯಾಕಂದ್ರೆ ಈ ತರ ಗೊಂದಲ ಬೇಡ. ಎಲ್ಲರಿಗೆ ಬಂದಂತವ್ರಿಗೆ ಮತ್ತೊಮ್ಮೆ ಕೃತಜ್ಞತೆ ಹೇಳಿ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮ.